ನಾವೆಲ್ಲ ವರ್ಷಕ್ಕೊಂದ್ಸಲ varamahalakshmihabba ಮಾಡ್ತೀವಿ. ಆದರೆ ಮಾರ್ವಾಡೀಸ್ ಇದ್ದಾರಲ್ಲ, ಅವರು ಪ್ರತಿದಿನ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಆದರೆ ಅದರಿಂದ ಮಾತ್ರ ದುಡ್ಡು ಬರುತ್ತಾ ಅಂತ ಪ್ರಶ್ನೆ ಅಲ್ಲ. ಆದರೆ ದುಡ್ಡನ್ನ ಗೌರವಿಸೋದು ಅಥವಾ ಸ್ಪಿರಿಚುಯಾಲಿಟಿ ಅಥವಾ ನಮ್ಮ ಒಳ್ಳೆಯ ಭಾವನೆ ಕೂಡ ದುಡ್ಡನ್ನ ತಂದು ಕೊಡುತ್ತೆ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ವಿಷಯ. ಹಾಗಾಗಿ ಪ್ರತಿದಿನ ಲಕ್ಷ್ಮೀ ಪೂಜೆ ಮಾಡ್ತಾರೆ, ದುಡ್ಡನ್ನ ಹಣವನ್ನ ಬಹಳ ಗೌರವಿಸ್ತಾರೆ, ಅನಾವಶ್ಯಕವಾದಂತಹ ದುಂದು ವೆಚ್ಚಗಳನ್ನ ಮಾಡೋದಿಲ್ಲ. ಅವ್ರ ಮಕ್ಕಳು ಕೂಡ ಎಷ್ಟೋ ಸಲ ಸ್ಕೂಲ್ಗೆ ಹೋಗಿ ಬಂದ್ಮೇಲೆ ಅಂಗಡಿಗೆ ಬಂದು ಒಂದ್ 2 ಅವರ್ ಅಂಗಡಿಲಿ ಇದ್ದು ಆಮೇಲೆ ಮನೆಗೆ ಹೋಗಿ ಓದ್ಕೊಳ್ಳೋದು, ಹೋಮ್ವರ್ಕ್ ಬರೆಯೋದು ಮಾಡ್ತಾರೆ. ಅಂದ್ರೆ ಮಕ್ಕಳಿಗೆ ಆ ವಯಸ್ಸಿನಲ್ಲೇ ಅವರು ಬಿಸ್ನೆಸ್ ಎಷ್ಟು ಮುಖ್ಯ ಮತ್ತು ದುಡ್ಡನ್ನ ಹೇಗೆ ಅರ್ನ್ ಮಾಡಬೇಕು, ಹೇಗೆ ಸೇವ್ ಮಾಡಬೇಕು, ಹೇಗೆ ಕೌಂಟ್ ಮಾಡಬೇಕು ಅನ್ನೋದ್ರಿಂದ ಕೂಡ ಬಹಳ ಅರ್ಥಪೂರ್ಣವಾಗಿ ತಮ್ಮ ಮಕ್ಕಳು ಕೂಡ ಆ ವಯಸ್ಸಿನಲ್ಲೇ ಕಲಿಸ್ತಾರೆ. ಹಾಗಾಗಿ ಮಾರ್ವಾಡಿ ಮಕ್ಕಳು ಆ ಬಿಸ್ನೆಸ್ನ ಜೊತೆ ಜೊತೆಯಲ್ಲೇ ನೋಡ್ ನೋಡ್ತಾ ಬೆಳೆಯೋದ್ರಿಂದ ಅವರು ಕೂಡ ತುಂಬಾ ಸಲ ಬಿಸ್ನೆಸ್ ಅಲ್ಲಿ ಯಶಸ್ಸಾಗ್ತಾರೆ. ದುಡ್ಡನ್ನ ಗೌರವಿಸೋದು ಬಹಳ ಮುಖ್ಯ. ದುಡ್ಡನ್ನ ಬಹಳ ಉತ್ತಮ ರೀತಿಯಲ್ಲಿ ಅದನ್ನ ಸೇವಿಂಗ್ಸ್ ಮಾಡೋದು ಬಹಳ ಮುಖ್ಯ. ಅವರು ಅನಾವಶ್ಯಕ ಖರ್ಚುಗಳನ್ನ ಮಾಡೋದಿಲ್ಲ. ಬಾರಿನ್ ರೆಸ್ಟೋರೆಂಟ್ಗೆ ಬಂದು ಯಾವ್ದಾದ್ರೂ ಮಾರ್ವಾಡೀಸು ಕುಡಿತಾ ಇರ್ತಾರ, ಸಿಗರೇಟ್ ಸೇತಾ ಇರ್ತಾರ ಅಂತ ಒಂದೇ ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ, 99% ಇಲ್ಲ ಅಂತಾನೆ ಹೇಳ್ಬೋದು. 1% ಎಕ್ಸೆಪ್ಷನ್ಸ್ ಎಲ್ಲದರಲ್ಲೂ ಇರುತ್ತೆ. ಆದರೆ ನೀವು ಸುಮಾರು ಸಲ ನೋಡಿದಾಗ ಆ ರೀತಿ ಜನಗಳು ಕಾಣೋದಿಲ್ಲ. ಸೊ ಅವರ ಧ್ಯೇಯ ಒಂದೇ, ಕಷ್ಟಪಟ್ಟು ದುಡಿ ಮತ್ತು ಆ ದುಡ್ಡನ್ನ ಅನಾವಶ್ಯಕವಾಗಿ ದುಂದುವೆಚ್ಚ ಮಾಡಬಾರ್ದು ಅಂತ. ಆಮೇಲೆ ರೆಸಾರ್ಟು, ಈಗ ಯಾವುದೋ ವೀಕೆಂಡ್ ಬಂತು, ಅಕಸ್ಮಾತ್ ಯಾವುದೋ ಲಾಂಗ್ ವೀಕೆಂಡ್ ಬಂತು ಅಂತ ಯಾವುದೋ ಒಂದು ದೊಡ್ಡ ಟ್ರಿಪ್ ಹೋಗೋದಾಗ್ಲಿ ಅಥವಾ ಇನ್ನೆಲ್ಲಾದ್ರೂ ಜಂಗಲ್ ರೆಸಾರ್ಟು ದಿನಕ್ಕೆ 20,000 ರೂಪಾಯಿ, ಈ ರೀತಿ ಅನಾವಶ್ಯಕ ಖರ್ಚು ಅವ್ರು ಯಾವತ್ತೂ ಮಾಡೋದಿಲ್ಲ. ಅಂತ ಸ್ಥಳಗಳಲ್ಲಿ ನೀವು ಮಾರ್ವಾಡಿಸ್ತಾ ನೋಡೋದು ತುಂಬಾ ತುಂಬಾ ಕಡಿಮೆ. ಹಾಗಂತ ಅವರು ಜೀವನ ಎಂಜಾಯ್ ಮಾಡಲ್ಲ ಅಂತಲ್ಲ, ಅವರ ಹಬ್ಬ ಹರಿದಿನ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಅವರು ಕೂಡ ಬದುಕನ್ನ ಎಂಜಾಯ್ ಮಾಡ್ತಾರೆ. ಆದ್ರೆ ದುಡ್ಡನ್ನ ನೀರ್ ತರ ಚೆಲ್ಲಿ ಬದುಕನ್ನ ಎಂಜಾಯ್ ಮಾಡ್ಬೇಕು ಅನ್ನುವಂತಹ ಕಾನ್ಸೆಪ್ಟ್ ಇದೆಯಲ್ಲ, ಅದು ಮಾರ್ವಾಡಿಸ್ದಲ್ಲ.